Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಯಾವುದಾದ್ರೂ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಎಲ್ಲ ವೀಡಿಯೋಸ್ ಬಗ್ಗೆ ನಿಮಗೆ ಅಪ್ಡೇಟ್ಸ್ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಕೊಡ್ತಾ ಇರುವ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಮಾಡ್ತಿರೋ ವಿಡಿಯೋ ನನ್ನ ಚಾನಲ್ ಅಂದರೆ Astro Aradhya, the topic astrology ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಆದರೆ ಆಸ್ಟ್ರಾಲಜಿ ಕೂಡ ನಿಮ್ಮ ಫ್ಯೂಚರ್ ಪ್ರಿಡಿಕ್ಷನ್ಸ್ ಅಥವಾ ಫ್ಯೂಚರ್ ಬಗ್ಗೆ ಯೋಚನೆ ಮಾಡುವಂಥದ್ದೇ ಇರುತ್ತೆ ಮತ್ತು ನಾನು ಇವತ್ತು ಮಾಡ್ತಿರೋ ವಿಡಿಯೋನ ಟಾಪಿಕ್ಕು ಕೂಡ ಅಂಥದ್ದೇ ಇರುತ್ತೆ. ಇವತ್ತು ನಾನು ಮಾಡ್ತಿರುವಂಥ ವಿಡಿಯೋದ ಟಾಪಿಕ್ ಬಂದು ಒಂದು ಅಕಾಡೆಮಿಕ್ ಆರ್ ಎಜುಕೇಷ್ನಲ್ ಕೌನ್ಸಿಲಿಂಗ್ ಮತ್ತು ಇನ್ನೊಂದು ಕರಿಯರ್ ಕೌನ್ಸಿಲಿಂಗ್ ಅಂತ. ನಿಮಗೆ ಈ ವಿಚಾರದಲ್ಲಿ ಕಂಪ್ಲೀಟ್ ಮಾಹಿತಿ ಬೇಕು, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಬೇಕು ಅಂತಂದರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಅರ್ಧಕ್ಕೆ ನಿಲ್ಲಿಸಿದ್ರೆ ನಿಮಗೆ ಏನು ಕನ್ವೆ ಮಾಡಬೇಕು ಅಂತ ಇದೆ ಮೆಸೇಜು ಅದು ನಿಮಗೆ ಕನ್ವೆ ಆಗೋದಿಲ್ಲ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನನಗೆ ಯೂಟ್ಯೂಬ್ ಚಾನಲನ್ನು ನೋಡಿ ಎಷ್ಟೋ ಜನ ಕ್ಲೈಂಟ್ಸ್ ಬರ್ತಾರೆ. ಅದರಲ್ಲಿ ಮೆಜಾರಿಟಿ ಆಫ್ the clients ನನಗೆ ಬರುವಂಥದ್ದು ಸೆಕ್ಟರ್ ವೈಸ್ ನಾನು ಡಿವೈಡ್ ಮಾಡಿದರೆ ಒಂದು ಮದುವೆ ವಿಚಾರಕ್ಕೆ ಬರುತ್ತೆ, ಮಕ್ಕಳಿಗೆ ಮದುವೆ ವಿಚಾರಕ್ಕೆ ಬರುತ್ತೆ. ಇನ್ನು ಮೇಜರ್ ಫೋಕಸ್ ಇರುವಂಥದ್ದು ಕರಿಯರ್ ಆರ್ ಎಜುಕೇಷನ್. ತಂದೆ ತಾಯಿಗಳು ತಮ್ಮ ಮಕ್ಕಳು ಯಾವ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡಬೇಕು, ಯಾವುದು ಓದಬೇಕು, ಇಂಜಿನಿಯರಿಂಗ, ಡಾಕ್ಟರ, ಯಾವ್ದು ಆಗಬೇಕು ಅವ್ರ ಮುಂದೆ, ಆ ವಿಚಾರದಲ್ಲಿ ಪ್ರಶ್ನೆ ಕೇಳ್ತಾರೆ. ಇನ್ನು ಆಲ್ರೆಡಿ ಗ್ರ್ಯಾಜುಯೇಟ್ಸ್ ಆಗಿರೋವಂಥವ್ರು ನಾನು ಕೆಲಸ ಹುಡುಕ್ಬೇಕಾ ಅಥವಾ ಗೌರ್ಮೆಂಟ್ ಜಾಬ್ಗೆ ಹೋಗ್ಬೇಕಾ, ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಈ ವಿಚಾರಗಳಲ್ಲಿ ಉತ್ತರ ಹೇಳೋದಿಕ್ಕೆ ಆಸ್ಟ್ರಾಲಜಿ ಒಂದು ಬೇಸ್ನ ಕೊಟ್ಟರೂ ಕೂಡ ನಿಮಗೆ ಏನೇನು ಸ್ಕಿಲ್ಸ್ ಇದೆ ಅದ್ರ ಬೇಸಿಸಲ್ಲೇ ನಾವು ನಿಮಗೆ ಅಕಾಡೆಮಿಕ್, ಎಜುಕೇಷ್ನಲ್ ಆರ್ ಕರಿಯರ್ ಕೌನ್ಸಿಲಿಂಗ್ನ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಹಾಡು ಹೇಳೋದ್ರಲ್ಲಿ ತುಂಬ ಒಳ್ಳೆ ಟ್ಯಾಲೆಂಟೆಡ್ ಫೆಲೋ ಇರ್ತಾನೆ, ಅವನ್ನ ಕರ್ಕೊಂಡೋಗಿ ನಾವು UPSC ಎಕ್ಸಾಮ್ನ ಬರೀ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ಫುಲ್ಲು ಬುಕ್ ನಾಲೆಜ್ ಇರ್ಬೋದು, ಕರೆಂಟ್ ಅಫೇರ್ಸ್ ನಾಲೆಜ್ ಇರ್ಬೋದು, ಅಂಥವನ್ನ ಕರ್ಕೊಂಡೋಗಿ ಹಾಡು ಹೇಳು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಸೊ ಅಸ್ಟ್ರಾಲಜಿ ಪ್ರಿಡಿಕ್ಷನ್ಸ್ ಎಷ್ಟು ಮುಖ್ಯ ಆಗುತ್ತೋ ಅದಕ್ಕಿನ್ನೂ ಮುಖ್ಯ ನಿಮ್ಮ ಸ್ಕಿಲ್ಸ್ ಅಸೆಸ್ಮೆಂಟ್ ಅತಿ ಮುಖ್ಯವಾಗಿರುತ್ತೆ. ಸೊ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇರೋದು ಅದನ್ನೇ. ನಿಮಗೆ ಏನಾದರೂ ನಿಮ್ಮ ಕರಿಯರ್ ವಿಚಾರದಲ್ಲಿ ಡೌಟ್ಸ್ ಇದ್ದರೆ, ಅಂದರೆ ನಾನು ಪ್ರೈವೇಟ್ ಸೆಕ್ಟರ್ಗೆ ಹೋಗ್ಬೇಕಾ, ಪಬ್ಲಿಕ್ ಸೆಕ್ಟರ್ಗೆ ಹೋಗ್ಬೇಕಾ, ಅಥವಾ ಬಿಸ್ನೆಸ್ ಮಾಡಬೇಕಾ, ಇಲ್ಲ ಮಕ್ಕಳು ನಾನು ಇಂಜಿನಿಯರಿಂಗ್ ತೊಗೊಬೇಕಾ, MBBS ಮಾಡಬೇಕಾ, ಅಥವಾ ಇನ್ನೊಂದು ಸ್ಪೆಸಿಫಿಕ್ ಟೆಕ್ನಿಕಲ್ ವಿಚಾರ ಸಬ್ಜೆಕ್ಟ್ ತೊಗೊಳ್ಬೇಕಾ, ಈ ವಿಚಾರದಲ್ಲಿ ನಿಮಗೆ ಡೌಟ್ಸ್ ಇದ್ದರೆ ಅದಕ್ಕೆ ನಾನು ಸ್ಪೆಸಿಫಿಕ್ ಆಗಿ ಆನ್ಸರ್ ಮಾಡ್ತೀನಿ. ಅದು ಅಸ್ಟ್ರಾಲಜಿ ಮೂಲಕನೂ ಆಗಿರಬಹುದು, ಬಟ್ ಅಸ್ಟ್ರಾಲಜಿಗಿನ್ನ ಮೀರಿದ್ದು ನಿಮ್ಮ ಸ್ಕಿಲ್ ಅಸೆಸ್ಮೆಂಟ್ ಮೇಲೆ, ನಿಮ್ಮ ಟ್ಯಾಲೆಂಟ್ ಅಸೆಸ್ಮೆಂಟ್ ಮೇಲೆ ನಾನು ಅದನ್ನು ನಿಮಗೆ ಆನ್ಸರ್ ಮಾಡ್ತೀನಿ. ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಇವರು ಆಸ್ಟ್ರಾಲಜಿ ಹೇಳೋರು, ಇವರಿಗೆ ನಮ್ಮ ಸ್ಕಿಲ್ಸ್ ಅಸೆಸ್ಮೆಂಟ್ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಅದಕ್ಕೆ ನಾನು ನನ್ನ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ನು, ನನ್ನ ವರ್ಕ್ ಎಕ್ಸ್ಪೀರಿಯನ್ಸು ಅದನ್ನು ನಿಮಗೆ ಹೇಳ್ತೀನಿ. ಆವಾಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಯಾಕೆ ನಾನು ಇದಕ್ಕೆ ಕ್ವಾಲಿಫೈಡ್ ಇದ್ದೀನಿ ಈ ಕೆಲಸ ಮಾಡಲಿಕ್ಕೆ ಅಂತ. ನಂಬರ್ 1, ನಾನು ಮೆಕ್ಯಾನಿಕಲ್ ಇಂಜಿನಿಯರು. ನಾನು ಇಂಜಿನಿಯರಿಂಗ್ ಮುಗಿಸಿದ್ದು 2013ರಲ್ಲಿ. PTU ಇಂದಾನೇ ನಾನು ಇಂಜಿನಿಯರಿಂಗ್ ಡಿಗ್ರಿ ತಗೊಂಡಿರೋದು. ಸ್ಟೂಡೆಂಟ್ ಅಕಾಡೆಮಿಕ್ ಲೆವೆಲ್ ಪರ್ಫಾರ್ಮೆನ್ಸ್ ಅಂತಂದರೆ ನನಗೆ ಎಲ್ಲದರಲ್ಲೂ ಡಿಸ್ಟಿಂಕ್ಷನ್ನೇ ಇದೆ, ಫಸ್ಟ್ ಕ್ಲಾಸ್ ವಿತ್ ಡಿಸ್ಟಿಂಕ್ಷನ್ನೇ ಇದೆ, ಅದರಲ್ಲೇನು ಸಮಸ್ಯೆ ಇಲ್ಲ. ಇನ್ನು ನೆಕ್ಸ್ಟ್ ನಾನು ತಗೊಂಡಿದ್ದ ಸಬ್ಜೆಕ್ಟ್ ಬಂದುಬಿಟ್ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗು. 2013ರಲ್ಲಿ ನಾನು ಗ್ರ್ಯಾಜುಯೇಷನ್ ಆಗ್ತಿದ್ದಂತೆ ನನಗೆ ಪ್ಲೇಸ್ಮೆಂಟ್ ನನಗೆ ಕಾಲೇಜಲ್ಲಿ ಆಗಿಲ್ಲ. ನಂಗೆ ಡೈರೆಕ್ಟಾಗಿ AMCAT, Aspiring Minds CAT competitive aptitude test ಮೂಲಕ ನನಗೆ ಪ್ಲೇಸ್ಮೆಂಟ್ ಆಯಿತು. ಅದೊಂದು ಪ್ರೈವೇಟ್ ಎಕ್ಸಾಮ್ ಥರ ತಗೊಂಡಿದ್ದು ನಾವು, ನಮ್ಮ ಕಾಲೇಜಿಂದನೇ ಅದನ್ನು ಫ್ರೀ ಆರ್ಗನೈಸ್ ಮಾಡಿಕೊಟ್ಟಿದ್ರು. ಅದ್ರ ಮೂಲಕ ನನಗೆ IT ಸೆಕ್ಟರ್ಲಿ ಪ್ಲೇಸ್ಮೆಂಟ್ ಆಯಿತು as automation and manual testing engineer ಆಗಿ. ಅಲ್ಲಿ ನಾನು 3.5 ಇಯರ್ಸ್ ಕೆಲಸ ಮಾಡಿದ್ದೀನಿ. ಅದಾದ ನಂತರ ನನಗೆ ಅದು ಇಷ್ಟ ಆಗಿಲ್ಲ, because ಅದು ನನ್ನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸಬ್ಜೆಕ್ಟ್ಗೆ ಯಾವುದೇ ರೀತಿ ರೆಲೆವೆಂಟ್ ಇರಲಿಲ್ಲ. ಆ ಕಾರಣದಿಂದ ನಾನು ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ವಾಪಸ್ ಬಂದಿದ್ದು. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ವಾಪಸ್ ಬಂದು ನಾನು ಎಕ್ಸ್ಪೀರಿಯನ್ಸ್ ತೊಗೊಂಡೇ ಮುಂದೆ ಹೋಗಬೇಕು ಅಂತ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ 6 ಇಯರ್ಸ್ನ ಕೆಲಸ ಮಾಡಿ, ಅದಾದ ನಂತರ one of the large scale industry Bharat Fritz Werner ಅನ್ನೋ ಕಂಪ್ನಿಯಲ್ಲಿ ನಾನು ಕೆಲಸ ಮಾಡಿ, ಆ ನಂತರ UPSC ಎಕ್ಸಾಮ್ಸಿಗೆ ಟ್ರೈ ಮಾಡಿ ಈಗ ನನ್ನದೇ ಆದ ಬಿಸ್ನೆಸ್ನ ನಾನು ನಡೆಸ್ತಾ ಇದ್ದೀನಿ. ಈ ಎಲ್ಲ ಎಕ್ಸ್ಪೋಜರ್ ಮಧ್ಯೆ ನಾನು ಹಲವಾರು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಒಂದು ವರ್ಕ್ ಪ್ಲೇಸ್, ಅದು IT sector ಇರ್ಬೋದು ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇರ್ಬೋದು, ಹೇಗೆ ವರ್ಕ್ ಆಗುತ್ತೆ, ಅಲ್ಲಿ ನಿಮಗೆ ಏನು ಸ್ಕಿಲ್ ಸೆಟ್ಸ್ ಅವಶ್ಯಕತೆ ಇರುತ್ತೆ, ಯಾವ ಸ್ಕಿಲ್ಸ್ನ ಅವ್ರು ವ್ಯಾಲ್ಯೂ ಮಾಡ್ತಾರೆ, ಯಾವ ಸ್ಕಿಲ್ಸ್ ನಿಮ್ಮ ಹತ್ರ ಇದ್ದರೆ ಅವ್ರು ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೆಲಸದಿಂದ ತೆಗೆದಾಕೋದಿಲ್ಲ, ಅಥವಾ ಒಂದು ರೆಕ್ರೂಟ್ಮೆಂಟ್ ಮಾಡೋಕ್ಕೆ ಹೋದಾಗ ಏನು ಸ್ಕಿಲ್ಸ್ನ ಅವ್ರು ಹುಡುಕ್ತಿರ್ತಾರೆ, ಯಾವ ಕ್ವಾಲಿಟೀಸ್ನ ಹುಡುಕ್ತಿರ್ತಾರೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಇದಷ್ಟೇ ಅಲ್ಲದೆ ನಾನು ಕ್ಯಾಟ್ ಸೆಂಟರಿಂದ ಕೂಡ master diploma in machine design ಕೂಡ ತಗೊಂಡಿದ್ದೀನಿ. ಸೊ ಡಿಸೈನ್ ಇಂಜಿನಿಯರಿಂಗಲ್ಲೇ ನಾನು ಕೆಲಸ ಮಾಡಿರೋದು. ಅಲ್ಲಿ ಕೂಡ ನಿಮ್ಗೆ ಏನು ಸ್ಕಿಲ್ ಸೆಟ್ಸ್ ಬೇಕಾಗತ್ತೆ, ಯಾವ ವಿಚಾರಕ್ಕೆ, ಯಾವ ಸ್ಟಡೀಸ್ಗೆ ಅಥವಾ ಯಾವ ಡಿಗ್ರಿಗೆ ಇನ್ ಡಿಮ್ಯಾಂಡ್ ಇದೆ, ಅದು ಫ್ಯೂಚರಲ್ಲಿ ಅಥವಾ 10 ಇಯರ್ಸ್ ಅಥವಾ 15 ಇಯರ್ಸಲ್ಲಿ ಏನು ಅಪ್ಡೇಟ್ಸ್ ಬೇಕಾಗಬಹುದು, ಇದೆಲ್ಲವೂ ನನಗೆ ಚೆನ್ನಾಗಿ ತಿಳಿದಿದೆ. ಆ ಕಾರಣದಿಂದಲೇ ನಿಮಗೆ ಯಾವ ಎಜುಕೇಷನ್ ಸೂಕ್ತ ಆಗಿರುತ್ತೆ ಅಥವಾ ನಿಮಗೆ ಯಾವ ಕರಿಯರ್ ಸೂಕ್ತ ಆಗಿರುತ್ತೆ ಅನ್ನೋ ವಿಚಾರದಲ್ಲಿ ನಾನು ಇನ್ಸೈಟ್ಸ್ನ ಕೊಡ್ಬೋದು. ಅದರ ವಿಚಾರವಾಗಿ ನಾನು ಕೌನ್ಸಿಲ್ ನಿಮಗೆ ಮಾಡ್ಬೋದು. ಈ ಒಂದು ಸ್ಕಿಲ್ ಅಸೆಸ್ಮೆಂಟ್ ಅಥವಾ ಎಜುಕೇಷನಲ್ ಕೌನ್ಸಿಲಿಂಗ್ ಅಥವಾ ಕರಿಯರ್ ಕೌನ್ಸಿಲಿಂಗ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅಂದರೆ, ಮೊದಲಿಗೆ ಕಂಪೇರ್ ಮಾಡಿದ್ರೆ, ನಮ್ಮ ಇಂಡಿಪೆಂಡೆನ್ಸ್ ಟೈಮ್ನ ನಾವು ಕಂಪೇರ್ ಮಾಡಿದರೆ ಆಪ್ಷನ್ಸ್ ಕಡಿಮೆ ಇರ್ತಿತ್ತು. ಸೊ ಇರೋ ಮೂರೋ ಎರಡು ಆಪ್ಷನ್ಸಲ್ಲಿ ನೀವು ಒಂದು ತಗೊಳ್ಳೇಬೇಕಾಗಿತ್ತು. ಬಟ್ ಇವಾಗ ಆ ರೀತಿ ಅಲ್ಲ.
ಈಗ ನಿಮಗೆ ವೆರೈಟಿ ವೆರೈಟಿ ಅಂತಲ್ಲ, ಒಂದು ಎಜುಕೇಷನ್ ಅಥವಾ ನಿಮಗೆ ಕರಿಯರ್ ಅನ್ನೋದು ಒಂಥರ ಸಮುದ್ರ ಇದ್ದಾಗೆ ಇದೆ. ಯಾವುದರಲ್ಲಿ ಬೇಕಾದರೂ ನೀವು ಎಕ್ಸಲೆಂಟಾಗಿ ಅರ್ನ್ ಮಾಡ್ಬೋದು. ನೀವು ಬೆಸ್ಟ್ ಅಕಾಡೆಮಿಕ್ ಕ್ವಾಲಿಫಿಕೇಷನ್ಸ್ ಇಟ್ಕೊಂಡು ವರ್ಸ್ಟು ಅರ್ನ್ ಮಾಡ್ಬೋದು, the list educational qualification ಇಟ್ಕೊಂಡು ಬೆಸ್ಟು ಅರ್ನ್ ಮಾಡ್ಬೋದು. ಇದೆಲ್ಲವೂ ನಿಮ್ಮ ಇಂಡಿವಿಜುವಲ್ ಸ್ಕಿಲ್ ಸೆಟ್ ಮೇಲೆ ಡಿಪೆಂಡೆಂಟ್ ಆಗುತ್ತೆ. ಅದ್ರ ಸ್ಕಿಲ್ಸ್ ಎಕ್ಸಾಂಪಲ್ ಅಂತಂದರೆ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರ್ಬೋದು, ಪ್ರೆಸೆಂಟೇಷನ್ ಸ್ಕಿಲ್ಸ್ ಇರ್ಬೋದು, ಅಥವಾ ನೀವು ಯಾವ ಒಂದು ಸಬ್ಜೆಕ್ಟಿವ್ ನಾಲೆಜ್ ಅಥವಾ ಆ್ಯಡೆಡ್ ಸ್ಕಿಲ್ಸ್ನ ನೀವು ತೋರಿಸ್ತೀರಿ ನಿಮ್ಮ ಕರಿಯರ್ ಇರ್ಬೋದು, ನಿಮ್ಮ ಎಜುಕೇಷನಲ್ಲಿ, ಇದೆಲ್ಲವೂ ತುಂಬ ಮ್ಯಾಟರ್ ಆಗತ್ತೆ. ಈಗ ನಿಮಗೆ ಇಂಜಿನಿಯರ್ ಆಗಬೇಕು ಅಂತಂದ್ರೇ ನಿಮಗೆ ಒಂದು ಸ್ಪೆಸಿಫಿಕ್ ಸೆಟ್ ಆಫ್ ಕ್ವಾಲಿಟೀಸ್ ಇರಬೇಕು. ಡಾಕ್ಟರ್ ಆಗಬೇಕು ಅಂತಂದರೆ ನಿಮಗೆ ಸ್ಪೆಸಿಫಿಕ್ ಸೆಟ್ ಆಫ್ ಕ್ವಾಲಿಟೀಸ್ ಇರಬೇಕು. ಮತ್ತು ನೀವು UPSC ಅಥವಾ ಒಂದು ಪಬ್ಲಿಕ್ ಎಕ್ಸಾಮ್ಸ್ ಅಂದರೆ ಗೌರ್ಮೆಂಟ್ ಎಕ್ಸಾಮ್ಸ್, ಬ್ಯಾಂಕ್ ಎಕ್ಸಾಮ್ಸ್, ಇದೆಲ್ಲದಕ್ಕೂ ಸ್ಪೆಸಿಫಿಕ್ ಸೆಟ್ ಆಫ್ ಸ್ಕಿಲ್ಸ್ ಇರುತ್ತೆ. ಅದು ನಿಮಗೆ ಇದೆಯಾ ಇಲ್ವಾ ಅಂತ ನಾನು ನಿಮಗೆ ಅಸೆಸ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, the best career option ಅಥವಾ ಬೆಸ್ಟ್ ಎಜುಕೇಷನಲ್ ಆಪ್ಷನ್ ಯಾವುದು ಅಂತ. ಈ ವಿಚಾರ ನಿಮಗೆ ತಿಳ್ಕೊಳ್ಬೇಕು ಅನ್ನೋ ಇಷ್ಟ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. The best advice ನಾನು ನಿಮಗೆ ಕೊಡ್ತೀನಿ. ಈ ಕನ್ಸಲ್ಟೇಷನ್ನ ನೀವೇನಾದರೂ ತಗೊಂಡ್ರೆ ನಾನು ನಿಮಗೆ ಡೈರೆಕ್ಟಾಗಿ ವಿಡಿಯೋ ಕಾಲ್ನಲ್ಲಿ ಇಂಟ್ರ್ಯಾಕ್ಟ್ ಮಾಡ್ತೀನಿ. ಜೊತೆಯಲ್ಲಿ ನಿಮಗೆ ಸ್ಕಿಲ್ ಸೆಟ್ ಕ್ವೆಶನರ್ನ ಕಳಿಸ್ತೀನಿ. ಅದನ್ನು ನೀವು ಆನ್ಸರ್ ಮಾಡಿ ನನಗೆ ತಿಳಿದ ಮೇಲೆ ಆ ಅನಾಲಿಸಿಸ್ ಪ್ರಕಾರವೇ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ನಿಮಗೆ ಕ್ಲಿಯರ್ ಆಗಿ ನಾನು ನಿಮಗೆ ಅಡ್ವೈಸ್ ಮಾಡ್ತೀನಿ. ಮತ್ತು ನಿಮಗೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೂ, ಯಾವುದೇ ರೀತಿಯ ಒಂದು ಕ್ವೆಶನ್ಸ್ ಇದ್ದರೂ, ಒಂದು ಕರಿಯರ್ ಆಪ್ಷನ್ ಇರ್ಬೋದು, ಒಂದು ಎಜುಕೇಷನ್ ಅಕಾಡೆಮಿಕ್ ಕ್ವೆಶನ್ ಇರ್ಬೋದು, ಅದ್ರ ಬಗ್ಗೆ ನೀವು ನನ್ನ ಪ್ರಶ್ನೆ ಮಾಡ್ಬೋದು. ಅದಕ್ಕೆ ನಾನು ಕಂಪ್ಲೀಟ್ ಆಗಿ ಉತ್ತರ ಕೊಡ್ತೀನಿ ನಿಮಗೆ. ಸೊ ಈ ವಿಡಿಯೋ ಇದೇ ಪರ್ಪಸ್ಗೆ ನಾನು ಮಾಡಿದ್ದು. So career counselling and academic or educational counselling ಕೂಡ ನಾನು ಇನ್ಮೇಲೆ ಮಾಡ್ತಾ ಇದ್ದೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ, ನಿಮ್ಮ ಸ್ಕಿಲ್ಸ್ ಬಗ್ಗೆ ನೀವು ತಿಳ್ಕೊಳ್ಬೇಕು, ನಿಮಗೆ ಬೆಸ್ಟ್ ಸೂಟೆಡ್ ಆಪ್ಷನ್ ಯಾವುದು ಅಂತ ತಿಳ್ಕೋಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel.